Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗಳು ಕರ್ನಾಟಕ ರಾಜ್ಯಾದ್ಯಂತ ಕಬ್ಬಿನ ಬೆಂಬಲ ಬೆಲೆಗಾಗಿ ಬಹು ದಿನಗಳಿಂದ ಪ್ರತಿಭಟನೆಗಳ ಮುಖಾಂತರ ಹೋರಾಟ ಮಾಡುತ್ತಾ ಬರುತ್ತಿದ್ದರು. ರೈತರ ಭಾವನೆಗೆ ಸದಾ ಬೆಂಬಲವಾಗಿ ನಿಂತಿರುವ ಎಕ್ಸ್ ಎಂಪಿ ಸದಾಶಿವರಾವ್ ಮಾಂಡಲಿಕ ಅವರು ರೈತರ ಕಬ್ಬಿನ ಖರೀದಿಗೆ ಭರವಸೆ ನೀಡಿದರು.
ರೈತ ಹೋರಾಟಕ್ಕೆ, ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಪಕ್ಕದ ರಾಜ್ಯದ ಮಹಾರಾಷ್ಟ್ರದ ಎಕ್ಸ್ ಎಂಪಿ ಸಂಜಯ್ ಸದಾಶಿವರಾವ್ ಮಾಂಡಲಿಕ ಮಾಲೀಕತ್ವದ ಲೋಕನಾಥ್ ಸದಾಶಿವರಾವ್ ಮಾಂಡಲಿಕ ಕಾಗಲ್ ತಾಲೂಕು ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರೈವೇಟ್ ಲಿಮಿಟೆಡ್, ಹಮೀದಾವಾಡ ತಾಲೂಕು, ಕಾಗಲ್, ಜಿಲ್ಲಾ ಕೊಲ್ಲಾಪುರ ನನ್ನ ಕಾರ್ಖಾನೆಗೆ ನಿಮ್ಮ ಕಬ್ಬನ್ನ 3410 ರೂಪಾಯಿ ದರದಲ್ಲಿ ತೆಗೆದುಕೊಳ್ಳುತ್ತೇನೆ ಎಂದು ರಾಯಭಾಗ ಪಟ್ಟಣದಲ್ಲಿರುವ ಅಬಾಜಿ ಸರ್ಕಲ್ನಲ್ಲಿ ನೆರೆದಿರುವ ರೈತರಿಗೆ ಭರವಸೆಯನ್ನ ನೀಡಿದರು.
ನಮ್ಮ ಎಲ್ಲ ರೈತರಿಗೂ ಇವತ್ತೇನ ಅಮೀದ್ವಾಡ್ ಫ್ಯಾಕ್ಟ್ರಿ ಅವ್ರ ಒಂದು ಒಳ್ಳೆ ರೇಟ್ ಘೋಷಣೆ ಮಾಡಿದಕ್ಕೆ ನಮ್ಮ ರೈತರು ಏನೈತಿ ಅವ್ರನ್ನ ಸನ್ಮಾನ ಮಾಡ್ನು ಅಂತೇಳಿ ತೀರ್ಮಾನ ಮಾಡ್ಯಾರು. ಅದಕ್ಕೆಲ್ಲ ರೈತ ಮುಖಂಡರ ಕಡೆಯಿಂದ ಅವರಿಗೆ ಗೌರವ ಸನ್ಮಾನ ಮಾಡ್ತೀವಿ.
किती केले तुम्ही? 3400. कुठल्या फॅक्टरी?
ಬೆಲೆ ಘೋಷಣೆಯ ಹಿನ್ನೆಲೆಯಲ್ಲಿ ಹಮೀದಾವಾಡ ಸಕ್ಕರೆ ಕಾರ್ಖಾನೆಯ ಮಹನೀಯರನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸಕ್ಕರೆ ಕಾರ್ಖಾನೆಯ ಎಕ್ಸ್ ಎಂಪಿ ಸದಾಶಿವರಾವ್ ಮಾಂಡಲಿಕ, ಪ್ರತಾಪರಾವ್ ಮಾರ್ಬಲ್, ಪ್ರವೀಣ ಪಾಟೀಲ್, ವಿಜಯ್ ಪಾಟೀಲ್, ಕಲ್ಲನಗೌಡ ಪಾಟೀಲ್, ಬಾಬುರಾವ್ ಪಾಟೀಲ್, ಮಲ್ಲಪ್ಪ ಅಂಗಡಿ, ಕಾಶಪ್ಪ ಜಂಬಿಗಿ, ಬಸಪ್ಪ ಕಪಾಂಡಿ, ಚಿದಾನಂದ ದೇಸಾಯಿ, ರಾಮಗೌಡ್ ಪಾಟೀಲ್ ಹಾಗೂ ಇನ್ನಿತರ ಹಸಿರು ಸೇನೆಯ ಪದಾಧಿಕಾರಿಗಳೆಲ್ಲರೂ ಹಾಜರಿದ್ದರು. ರಮೇಶ್ ಕಾಂಬ್ಳೆ, 9 live news, Raibag.